ಏನ್ ಮಾಡ್ಬೇಕು ಇವ್ರೆ? 4:39 to ಬೆಳಗ್ಗೆಯಿಂದ ಅದನ್ನೇ ಹೇಳ್ತಾ ಇದ್ರಿ. ನಾಲ್ಕು ಮುಕ್ಕಾಲ್ ಆಯ್ತು, ಇನ್ನೇನ್ ಎಂಗೇಜ್ ಇನ್ ಅದರ್ ಕೋರ್ಟ್? ಇದು ಕೋರ್ಟ್ ತಾನೆ. What you mean by other court? I once passed over at your request, you should argue now. What you mean by is in other court? This is also court. If you don't come, I will pass orders. Why should I grant? Why should I grant? It has been granted earlier, change of counsel, everything is over. Everything is over, no? Why should we keep the matter pending? ನೀವು ಇವಾಗ ಇನ್ನೊಬ್ರು ನಾವೇ ಅವ್ರ ಟೈಮೇ ಕೊಡಲ್ಲ ಅಂತಂದ್ರೆ ಅವ್ರು ಬಂದು ನಾಳೆ ಕೊಡಿ ಅಂತ. It's a compromise to have a case adjourned. Then what? Relist this matter on 19/4. Maybe 5-6 lakhs ಆಗಿದ್ರೆ ಸಾಗಾಣಿಕೆಯಲ್ಲಿ ಸೋರಿ ಹೋದದ್ದು ಅಂತ ಬಿಟ್ಬಿಡ್ಬೋದಾಗಿತ್ತು. Do know that such a thing, such a head is there? ಈ APMCಗೆ ಇತ್ಯಾದಿಗಳಿಗೆಲ್ಲ ಕಳಿಸ್ತೀವಲ್ಲ ನಾವು, ರೈತ 100 ಬ್ಯಾಗು ಹಾಕಿದ್ರೆ, 100 ಬ್ಯಾಗು ಇಂಟು 100 ಕೆಜಿ ಹಾಕಿದ್ರೆ ಅವನಲ್ಲಿ 98 ಬ್ಯಾಗು 100 ಕೆಜಿಗೆ ಮಾತ್ರ ಬಿಲ್ ಹಾಕ್ತಾನೆ. ಬಾಕಿ ಏನು ಅಂತ ಕೇಳಿದ್ರೆ ಸಾಗಾಣಿಕೆಯಲ್ಲಿ ಸೋರಿ ಹೋದದ್ದು ಅಂತ 2% ಅಂತ. ಅರ್ಥ ಆಯ್ತಲ್ಲ? ಅಲ್ಲಿ ಲಾರಿಗಟ್ಲೆ ತುಂಬ್ಕೊಂಡ್ ಬರ್ತಾರೆ ಕಿತ್ಲೆ ಹಣ್ಣನ್ನ ಕೂರ್ಗಿಂದ. ಇಲ್ಲಿ ಬೆಳಗಿನ ಜಾವ ತಗೊಂಡ್ಬರ್ತಾರೆ, ಪೊಲೀಸ್ನವ್ರು ಹಿಡಿಬಾರ್ದು ಅಂತ. ಹಿಡಿದ್ರೆ ಅಲ್ಲೇ ಅರ್ಧ ಹೋಗ್ಬಿಡುತ್ತೆ ಅಂತ. ಅದನ್ನ ಬೇಕಂತಕ್ಕೇನೆ ಬಾಗಲ್ ತೆಗೆದ್ಬಿಟ್ಟು ಮೇಲ್ಗಡೆ ಕೂಲಿಗಳ ಹತ್ತಿ ದಬ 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 ಅಂತ ಬೀಳಿಸ್ಬಿಡ್ತಾರೆ. ಅರ್ಥ ಆಯ್ತಲ್ಲ? ನಿಂಬೆ ಹಣ್ಣು, ಮೂಸಂಬಿ, ಕಿತ್ಲೆ ಹಣ್ಣು ಇವೆಲ್ಲ ಬೇಕಂತಕ್ಕೇನೆ. ಅಂದ್ರೆ ಅವೆಲ್ಲ ದೂರ ಹೋಗಿ ಬಿದ್ದೋಗ್ಬಿಡುತ್ತೆ. ಅದನ್ನೆಲ್ಲ ಆ ಹೆಣ್ಮಕ್ಳುಗಳೆಲ್ಲ ಇರ್ತಾರೆ, ಇವ್ರ ಕೂಲಿಯವ್ರ ಹೆಂಡ್ತಿರೇನೆ ಅವ್ರು, ಅವರೆಲ್ಲ ಸೆರಗಲ್ಲಿ ಹಾಕೊಂಡು ಓಡೋಗ್ಬಿಡ್ತಾರೆ. ಅದನ್ನೇ ಆಮೇಲೆ ಮುಂದೆ ಫುಟ್ಪಾತ್ ಮೇಲೆ ಗುಡ್ಡೆ ಇಟ್ಬಿಟ್ಟು ಇಲ್ಲಿ ಹೊರಗಡೆ 200 ರೂಪಾಯಿ ಕೆಜಿ ಇದ್ರೆ ಇಲ್ಲ 50 ರೂಪಾಯಿ ಅಂತ ಮಾರ್ತಾರೆ. ಇದಕ್ಕೂ ಲೆಕ್ಕಾಚಾರ ಏನು? ಸಾಗಾಣಿಕೆಯಲ್ಲಿ ಸೋರಿ ಹೋದದ್ದು ಅಂತ. ಸೊ 7 ಲಕ್ಷ ರೂಪಾಯಿ ಇದ್ದಿದ್ರೆ management would not have bothered. This lady being the accounts manager, will she not know what is the actual amount that has come here and what is the actual amount that has gone? Maybe small percentage, they would not have bothered. But when it went to that extent, which ultimately affects the entire running of the club, problem ಬಂದ್ಬಿಡುತ್ತೆ.
ಮೇಂಟೆನೆನ್ಸ್ ಇರುತ್ತೆ, ಸ್ಯಾಲ್ರಿ ಇರುತ್ತೆ, ಒಳಗಡೆ ಬಂದಂತಹ ಮಾಲ್ಗಳಿಗೆ ಕೊಡಬೇಕಾದಂತ ದುಡ್ಡಿರುತ್ತೆ, ಹೊರಗಡೆ ಹೋಗಿದ್ದಿರುತ್ತೆ. Could it be done in a day? It is periodically done. So internal auditor was made. ಯಾರಿಂದ ಬಂತು, ಯಾರಿಗೆ ಹೋಯ್ತು, ಯಾರನ್ನ ಕಳಿಸಿದ್ರು, ಎಷ್ಟು ಹೋಯ್ತು, ಇವೆಲ್ಲ ಲೆಕ್ಕಾಚಾರ ಹಾಕ್ಬೇಕು ಅವರು. ಇವರು ಹೇಳಿದ್ರು, ನಾನು ಟ್ರಯಲ್ ಬ್ಯಾಲೆನ್ಸ್ ಅಲ್ಲೇನೆ ಇದ್ದೆ, ಶುರು ಮಾಡಿದ್ದು ಟ್ರಯಲ್ ಬ್ಯಾಲೆನ್ಸೇ, ಅಕೌಂಟ್ಸ್ ಮ್ಯಾನೇಜರ್ ಆದಾಗ್ಲೂ ಅದೇ ಕೆಲಸ ಮಾಡ್ತಿದ್ದೆ ಅಂತ. Can anybody believe such a lady that I work only as a trial balance clerk after becoming the manager? So therefore ನಿಮ್ಮ ಒಳಗಿನವರನ್ನ ಸಹಕಾರ ಇಲ್ಲದೆ ಅವಳು ಇಷ್ಟು ಪ್ರಮಾಣದ ಮಿಸಪ್ರೋಪ್ರಿಯೇಷನ್ ಮಾಡಕ್ಕಾಗಲ್ಲ. ಗೊತ್ತಾಯ್ತಲ್ಲ? ಕೋತಿ ತಾನ್ mosaranna ತಿಂದು ಮೇಕೆ ಬಾಯಿಗೆ ಬಳ್ದೋಯ್ತು ಅನ್ನೋದು ಹಳೆ ಗಾದೆ ಅಲ್ವಾ? ಹಾಗಾಗಿ ಅವರ ಮ್ಯಾನೇಜ್ಮೆಂಟಿನ ಕೆಲವರು ಇದ್ದಿರಬಹುದು ಒಳಗಲ್ಲಿ ಇಷ್ಟೊಂದು ಮಿಸಪ್ರೋಪ್ರಿಯೇಷನ್ ಆಯ್ತು. ಒಂದ್ ವೇಳೆ 70 ಲಕ್ಷ ರೂಪಾಯಿ ಬೇಡ, 48 ಲಕ್ಷ ರೂಪಾಯಿ ಅಂತ ಪಿನ್ ಡೌನ್ ಮಾಡ್ತಾರೆ ಲೇಡಿಗೆ. 48 ಲಕ್ಷ ರೂಪಾಯಿ ಅವಳು ಆಗಿನ ಕಾಲಕ್ಕೆ ಮಿಸಪ್ರೋಪ್ರಿಯೇಟ್ ಮಾಡಿದ್ರೆ ಕೇಸೇ ಆಗ್ತಿರ್ಲಿಲ್ಲ. ದಿಮ್ರಂಗ ಅಂತ ಅದನ್ನೆಲ್ಲಾನು FD ನಲ್ಲಿ ಇಟ್ಬಿಟ್ಟು ಆನಂದವಾಗಿರೋಳು. ನೀವು ಅವಳೇ ಬೇಕಾದ್ರೆ ನನ್ನ ಕ್ಲಬ್ ಓಪನ್ ಮಾಡ್ಬಿಡೋಳು. ಆಯ್ತಲ್ಲ? So whatever that has happened is happened, now it's gone. Therefore there is no fun in re-agitating that issue. ನಿಮ್ಮವ್ರನ್ನ ಇವಾಗ ಈ ಸಂದರ್ಭದಲ್ಲಿ ಯಾರನ್ನ ಎನ್ಕ್ವೈರಿ ಮಾಡ್ತೀರಿ? Some of the members may not have been alive at all by now. So best thing is, 17 ವರ್ಷ ಕೆಲಸ ಮಾಡಿದಾಳೆ, ತಾನಾಗೆ ರಿಟೈರ್ ಆಗಿದ್ದಿದ್ರೆ ಪೆನ್ಷನ್ ಇತ್ಯಾದಿಗಳು ಬರ್ಬೇಕಾಗಿತ್ತು, ಅಥವಾ ಗ್ರಾಚ್ಯುಟಿ ಅಥವಾ ಏನ್ ಬರ್ಬೇಕಾಗಿತ್ತು ಬರ್ಬೇಕಾಗಿತ್ತು ನಿಮ್ಮ ಆ ಕ್ಲಬ್ಬಿನ ರೂಲ್ಸ್ ರೆಗ್ಯುಲೇಷನ್ ಪ್ರಕಾರ. ಆ 17 ವರ್ಷದಕ್ಕೆ ಎಷ್ಟು ಬರ್ಬೇಕಾಗಿತ್ತು ಅದನ್ನ ಲೆಕ್ಕಾಚಾರ ಹಾಕಿ ಮೇಲೆ ಒಂದು 50,000 ರೂಪಾಯಿ ಕೊಟ್ಬಿಟ್ಟು ಡಿಡಿನೇ ತಂದ್ಬಿಡಿ. ಅವ್ರನ್ನು ಕರ್ಸಿರ್ತೀನಿ, ರೆಸಲ್ಯೂಷನ್ ಮಾಡ್ಕೊಂಬಿಡಿ. ಅಲ್ಲಿಗೆ ಅವ್ರು ತಗೊಂಡು ಹೋಗ್ತಾರೆ, ಆನಂದವಾಗುತ್ತೆ. ಮುಕ್ಕಣ್ಣಪ್ಪನ ಆಫೀಸ್ಗೆ ಒಂದು ಫೈಲ್ ಕಮ್ಮಿ ಆಗುತ್ತೆ, ನಮಗೂ ಒಂದು ಫೈಲ್ ಕಮ್ಮಿ ಆಗುತ್ತೆ. And a decent end for an unwanted litigation. Yes, at request of so and so, relist this matter. At the request of both, relist this matter on 20th September. Yes, please. ಹೌದು, ನೋಡಿದೀನಿ ಅದೆಲ್ಲ. ಮಂಗಳೂರಿನವ್ರು ನೀವು 19ನೇ ಮಾಡ್ತೀರಿ ಅಂತ. ಚತುರ್ಥಿನೇ ಇಲ್ದೇ ಹೆಂಗ್ ಮಾಡ್ತೀರಾ ಅಂತ. ಬಟ್ ಹೇಳಿದಾರೆ, ಕ್ಯಾಲ್ಕುಲೇಷನ್ ಕೇಳ್ಬೇಕಲ್ಲ. ಸೂರ್ಯೋದಯ ಚತುರ್ಥಿ ಇದ್ರೆ ಮಾತ್ರ ಗಣೇಶನ ಹಬ್ಬ.
ಆಕ್ಚುಲ್ ಆಗಿ ಗೌರಿ ಹಿಂದಿನ ದಿವಸ ಸಾಯಂಕಾಲ ಶುರು ಆಗ್ಬಿಡುತ್ತೆ ತದಿಗೆ. ಅದಕ್ಕೆ ಗೌರಿ ಗಣೇಶ ಎರಡು ಒಂದೇ ದಿವಸ ಈ ಸರಿ. ಹಾಗೆ ಇರೋದು ಲೆಕ್ಕಾಚಾರ. ನೀವ್ ಇವಾಗ ಮಾಡ್ತಿರೋದ್ರಿಂದ ಏನಾಗುತ್ತೆ ಪಂಚಾಂಗದಲ್ಲಿ ಅಂತಂದ್ರೆ, ಸೂರ್ಯೋದಯಕ್ಕೆ ಚತುರ್ಥಿ ಇಲ್ಲದೆ ಇದ್ರೆ 12 ಗಂಟೆಗೆ ಮಾಡೋದು, ಆ ಸಂದರ್ಭದಲ್ಲೆಲ್ಲ ಮಾಡೋದು ಅಪರ ಕಾರ್ಯಗಳು ಅಂತ, ಶುಭ ಕಾರ್ಯಗಳಲ್ಲ. ಮಾಡಿ, ನಾನೇನ್ ಬೇಡ ಅನ್ನಲ್ಲ. 20ನೇ ತಾರೀಕು ಬನ್ನಿ, ಗಣಹೋಮ ಮಾಡಿ. ಒಂದ್ ಕಾಯಿ ಮಾಡ್ತಿರೋ 21 ಕಾಯಿ ಮಾಡ್ತಿರೋ? ಸರಿ, ದೇವ್ರು ಒಳ್ಳೇದ್ ಮಾಡ್ಲಿ. ಎಸ್ ಮಿಸ್ಟರ್, ರೆಡಿನಾ? ನೀವು ಬಂದಿದ್ ಸ್ಪೀಡ್ ನೋಡಿದ್ರೆ ನಾನು ರೆಡಿ ಅಂತ ಅನ್ಕೊಂಡೆ. ಹಾ. Shri so and so submits that today morning he has received no objection certificate along with the wakalat from the previous counsel, and he would file necessary powers in the office today and get ready and address the arguments. Relist this matter on 12/4. Passed over matters. Hmm. Hmm. Yes, sir. ಹಾ, 11/4, Jairamaiah case.